Okay ಸ್ನೇಹಿತರೆ, ಆ್ಯಕ್ಚುಲಿ ನಿನ್ನೆ ವಿಡಿಯೋ ಯಾವುದು ಹನುಮಗುಡ್ಡಕ್ಕೆ ಹೋಗಿದ್ದು, ಅದೆಲ್ಲ ನೋಡ್ಕೊಂಡಾಯ್ತು. ಸಂಜೆ ದೇವ್ರ ದರ್ಶನ ಮಾಡೋಕ್ಕೆ, ಶ್ರೀಕಂಠೇಶ್ವರನ ದರ್ಶನ ಮಾಡೋಕ್ಕೆ ನನ್ನ ತಮ್ಮನ ಜೊತೆ ಹೋಗಿದ್ದೆ. ಈಗ ವಾಪಸ್ ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ. ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಯಾಕಂದರೆ ಸಂಜೆ ಹೊರಡ್ಬೋದು, ನಿಮಗೆ ಗೊತ್ತಲ್ಲ ಮೈಸೂರಿಂದ ಬೆಂಗಳೂರಿಗೆ ಹೋಗ್ತಾ ಭಾನುವಾರ ಸಂಜೆ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ. ಅದಕ್ಕೋಸ್ಕರ ಅದನ್ನೆಲ್ಲ ನೆನಪಲ್ಲಿ ಇಟ್ಕೊಂಡು ಬೇಡ ಗುರು, ಇವತ್ತೇ ಹೊರಟು ಬಿಡೋಣ ಅಂತ ಹೊರಡ್ತಾ ಇದ್ದೀನಿ. ನಂಜನಗೂಡು ಬಾಯ್ಸ್ಗೆ ನಂಜನಗೂಡಿಗೆ ಬಾಯ್ ಬಾಯ್ ಅಂತ ಹೇಳ್ತಾ ನಾವು ನಮ್ಮ ಜರ್ನಿ ಕಂಟಿನ್ಯೂ ಮಾಡೋಣ ಬನ್ನಿ. ಆರ್ ಎಕ್ಸ್, ಆಹಾ ಲೆಜೆಂಡ್ರಿ ಬೈಕು. ಆಹಾ ಹಾ,
ಆನಂದ ಪರಮಾನಂದ.
ಸೆಕೆ ಯಾವಾಗ ಆಗುತ್ತೆ ಗೊತ್ತಾ? ನಾವು ಬಿಸಿಲಲ್ಲಿ ನಿಂತ್ಕೊಂಡ್ಬಿಟ್ರೆ ಸೆಕೆ ಆಗ್ಬಿಡುತ್ತೆ, ಓಡಿಸ್ಕೊಂಡು ಹೋಗ್ತಾ ಇದ್ರೆ ಸೆಕೆ ಆಗಲ್ಲ. ನಮ್ಮ ಮಾವ ಚಿಕ್ಕ ವಯಸ್ಸಲ್ಲಿ ನನಗೆ ಯಾವಾಗಾದ್ರು ಊರಿಗೆ ಬಂದಾಗ ದುಡ್ಡು ಕೊಡೋರು ಸುಮ್ಮನೆ. ಈಗ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ದುಡ್ಡು ಕೊಡಬೇಕು ಅಂತ ಇಲ್ಲ. ಆದರೂ ನಮ್ಮ ಮಾವ ನಮ್ಮ ಅತ್ತೆ ಈಗಲೂ ದುಡ್ಡು ಕೊಡ್ತಾರೆ. ಅದೇನೋ ಒಂದು ಪ್ರೀತಿ, ನಂಗೆ ಬೇಡ ಅಂತ ಹೇಳೋಕ್ಕಾಗಲ್ಲ. ಮಾವ ಕೊಡೋ ದುಡ್ಡಲ್ವೇ ಇಟ್ಕೊಂಡಿರೋದು, ಒಳ್ಳೆ ಕೆಲ್ಸಕ್ಕೆ ಯೂಸ್ ಆಗುತ್ತೆ. ಏನಂತೀರಾ? ನಿಮಗೂ ನಿಮ್ಮ ಅಜ್ಜಿ ತಾತ ಮಾವ ಎಲ್ಲ ದುಡ್ಡು ಕೊಡ್ತಾರೆ. ಮಾವನ ಪ್ರೀತಿ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಅಪ್ಪ ಅಮ್ಮನ ಬಿಟ್ಟರೆ, ಅಕ್ಕ ತಂಗಿ ಬಿಟ್ಟರೆ ಮಾವ ತುಂಬ ಸಪೋರ್ಟ್ ಮಾಡೋಂಥ ಒಂದು ಕ್ಯಾರೆಕ್ಟ್ರು. ಅಂದರೆ ಒಂದು ರಿಲೇಷನ್ಶಿಪ್ಪು ನಮ್ಮ ಲೈಫಲ್ಲಿ. ನಮ್ಮ ಮಾವ ಬೆಳಗ್ಗೆ ಎದ್ದು ಹೋಗು ಅಂದರು, ಏ ಬೆಳಗ್ಗೆ ಆಗಲ್ಲ ಮಾಮ್, ಕೆಲ್ಸಕ್ಕೆಲ್ಲ ಹೋಗ್ಬೇಕು, ನಾನು ಈಗಲೇ ಹೊರಡ್ತೀನಪ್ಪ ಅಂತ ಹೇಳಿದೆ. ಸರಿ ಆಯ್ತಪ್ಪ ಕಂದ ಹೋಗ್ಬಾ ಅಂದರು. ತುಂಬ ಬಲವಂತ ಮಾಡಿದ್ರು, ಬಟ್ ಏನು ಮಾಡ್ದು, ಎಲ್ಲ ನೋಡ್ಕೊಂಡು ಹೋಗ್ಬೇಕಲ್ಲ. ಸೊ ಅದಕ್ಕೋಸ್ಕರ ನಾನೀಗ ವಯಾ ಮೈಸೂರು ರೂಟೇನೆ ಮಾಮೂಲಿ ಬಂದ ರೂಟೇ ಹೋಗ್ತಾ ಇದ್ದೀನಿ, ಸರ್ವಿಸ್ ರೋಡಲ್ಲಿ. ಬನ್ನಿ ಹೋಗೋಣ. ಈ ಬಿಸಿಲಿಗೆ ಈ ಟಾರ್ ರೋಡ್ ಇದೆಯಲ್ಲ, ಕರ್ರಿಗಿರುತ್ತಲ್ವ, ಟಾರು ತುಂಬ ಬಿಸಿ ಇರುತ್ತೆ. ಆ ಬಿಸಿಲುದು ಗಾಳಿ ಬಂದಾಗ ಹೆಲ್ಮೆಟ್ ತೆಕ್ಕೊಂಡು ಓಡಿಸಿ, ಯಾವಾಗ ಅದು ಫೀಲ್ ಆಗುತ್ತೆ ನಿಮಗೆ. ಆ ಹಬೆ ಹೊಡೆಯುತ್ತೋ ಒಂಥರ ಹಾಟ್ನೆಸ್ಸು. ಅದಕ್ಕೆ ಹೆಲ್ಮೆಟನ್ನು ಚೆನ್ನಾಗಿರೋದು ಹಾಕ್ಕೊಂಡು ಓಡಿಸಿ, ವೈಸರ್ ಹಾಕ್ಕೊಂಡು ಓಡಿಸಿ. ಈ ಬಿಸಿಲು ಟೈಮಲ್ಲಿ ಸ್ವಲ್ಪ ಕೂಲಿಂಗ್ ಗ್ಲಾಸ್ ಹಾಕೊಳ್ಳಿ, ಬಾಡಿ ಡಿಹೈಡ್ರೇಟ್ ಆಗಿ ಓಡೋ ಚಾನ್ಸಸ್ ಇರುತ್ತೆ. ಅದನ್ನು ಯಾವಾಗಲೂ ನೀರು ಕುಡಿಯೋದು, ಜ್ಯೂಸ್ ಕುಡಿಯೋದು ಇದೆಲ್ಲ ಇಟ್ಕೊಂಡ್ರೆ ನೀವು ಸ್ವಲ್ಪ ಹೆಲ್ದಿಯಾಗಿರ್ತೀರ, ಟ್ರಾವೆಲ್ ಮಾಡೋಕ್ಕೆ ಈಸಿ ಆಗುತ್ತೆ. ಆಯಿತಾ? ರೋಡ್ ಕನ್ಫ್ಯೂಸ್ ಮಾಡ್ಕೊಂಬಿಟ್ನಾ, ಯಾರನ್ನಾರು ಕೇಳೋಣ. ಸರ್ ಬೆಂಗಳೂರು ಬೆಂಗಳೂರು ಸೀದನಾ?
Signal straight.
Signal ಸ್ಟ್ರೈಟಾ? Thank you. ಒಂದು ಸ್ಮೈಲ್ ಕೊಟ್ರಪ್ಪ, ಚೆನ್ನಾಗಿತ್ತು ಸ್ಮೈಲು. ಜನ ಹಿಂಗೆ ಮಾತಾಡ್ಸೋರು ಖುಷಿ ಆಗುತ್ತೆ. Signal straight. Typical Kannadiga bro ಹೇಳಿದ್ ನಿಜ ಗುರು, ಈ ಸರ್ವಿಸ್ ರೋಡಲ್ಲಿ ಬರೀ ಹಂಸಗಳೇ ಸಿಗ್ತವೆ. ಟಂಕು ಟಕುನ್ ಟಂಕು ನಕುನ್ ಟಂಕು ನಕುನ್ ಟಂಕ್ ಅಂತ. ಆಮೇಲೆ ಇನ್ನೊಂದು ಬೇಜಾರಾಗೋದು ಅಂದರೆ, ಈ ಕಾರವ್ರು ದೊಡ್ಡದಾಗಿ ಟೋಲು ದುಡ್ಡು ಉಳ್ಸೋಕ್ಕೆ ಸರ್ವಿಸ್ ರೋಡಲ್ಲಿ ಬಂದ್ಬಿಟ್ಟು ಮುಂದೆ ಹೋಗಿ ಜಾಯ್ನ್ ಆಯ್ತಾರೆ. ಲಕ್ಷ ಲಕ್ಷ ಕೊಟ್ಟು ಕಾರ್ಗಳು ತಗೋತಿರೋ, ಒಂದು ಟೋಲ್ ಕಟ್ಟೋಕ್ಕಾಗಲ್ಲ ನಿಮ್ಮ ಕೈಲಿ, ನಿಮ್ಗೆ ಯಾಕ್ರಯ್ಯ ಕಾರು?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಓ, ಇವರು
ವಿಮಲ್ ಬೋಲೋ ಜುಬಾ ಕೇಸರಿ.
ಆರ್ ಸಿಲಿ ಬಂದ ಕಪಲ್ಸ್ಗಳು. ಓ ನಿನ್ನ ಆ ಹುಡುಗಿರ್ ಜೀವನನ ಹಾಳು ಮಾಡ್ತೀಯ ಕಣ್ಲ, ಮೊಬೈಲ್ ಮಾತಾಡ್ಕೊಂಡು ಪಾಪ ಸ್ವಲ್ಪ. ಆ ನೋಡಿ, ಭಾರತ ದೇಶದ ಸತ್ಪ್ರಜೆಗಳೇ ನೋಡಿ, ಇಂತಹ ಅದ್ಭುತವಾದ ಪ್ರತಿಭೆಗಳನ್ನ ಎಲ್ಲಾದ್ರೂ ಕಂಡಿದ್ರಾ? ಎಷ್ಟು ಈಸಿಯಾಗಿ ಮುನ್ನೂರು ರೂಪಾಯಿ ಟೋಲನ್ನ, ಆಲ್ಮೋಸ್ಟ್ ಇನ್ನೂರು ರೂಪಾಯಿ ಅನ್ಕೋತೀನಿ, ಮುನ್ನೂರು ಇರೋಲ್ಲ, ಟೋಲನ್ನು ಉಳಿಸೋಕೋಸ್ಕರ ಎಷ್ಟು ನೀಟಾಗಿ ಸರ್ವಿಸ್ ರೋಡ್ನಿಂದ ಹೈವೇಗೆ ಜಾಯಿನ್ ಆಗಿದ್ದಾರೆ. ಇಂತಹ ಅದ್ಭುತ ಪ್ರತಿಭೆಗಳಿಗೆ ನಮ್ಮಿಂದ ಜೋರದ ಚಪ್ಪಾಳೆ ಬರಲೇಬೇಕು. ಎಲ್ಲರೂ ಮನಸ್ಫೂರ್ತಿಯಾಗಿ ಚಪ್ಪಾಳೆ ಹೊಡೀರಿ, ಮನ್ಸಲ್ಲಿ ಎಷ್ಟು ಬೇಕಾದ್ರೂ ಬೈಕೊಂಡು ಚಪ್ಪಾಳೆ ಹೊಡೀರಿ, ಬೇಜಾರಿಲ್ಲ. ಈಗ ಮೋಸ್ಟ್ಲಿ ನಾವು ಮಂಡ್ಯದೊಳಗೆ ಬಂದ್ವಾ. ಮಂಡ್ಯನೇ, ಆ ಮಂಡ್ಯನೇ ಇದು. ಸಕ್ಕರೆ ನಗರ ಮಂಡ್ಯಕ್ಕೆ ಸ್ವಾಗತ ಸುಸ್ವಾಗತ. ಮಂಡ್ಯ ಅಂದಾಗೆಲ್ಲ ಡಿ ಬಾಸ್ ನೆನ್ಪು ಬರ್ತಾರೆ, ಅವ್ರದ್ದು ಮೂವಿ ಇತ್ತಲ್ಲ ಮಂಡ್ಯ ಅಂತಾನೆ.
ಈ ಮಂಡ್ಯ ಮಣ್ಣ ಜಟ್ಟಿ ನಿಂತಾನೋ ತೊಡೆಯ ತಟ್ಟಿ ಗೆಲ್ತಾನೋ ಎಲ್ಲ ಮೆಟ್ಟಿ ಈಶ್ವರ್. ಆ ಉಕ್ಕಿನಂತೆ ಗಟ್ಟಿ ನೀನೊಮ್ಮೆ ನೋಡು ಬುಟ್ಟಿ ತಟ್ಟಾನೆ ಮೂಟೆ ಕಟ್ಟಿ ಈಶ್ವರ್.
ಚನ್ನಪಟ್ಟಣ ಬಿಟ್ಟಾಯ್ತು. ಈಗಿರೋ ನಾವು ಊರ ಹೆಸರು ಬಂದು ಕೆಂಗಲ್ಲು. ಕೆಂಗಲ್ ಅಂದ ತಕ್ಷಣ ನೆನಪಾಗೋದು ಕೆಂಗಲ್ ಹನುಮಂತಯ್ಯ ಅವರು. ಕೆಂಗಲಲ್ಲಿ ಹನುಮಂತನ ದೇವಸ್ಥಾನ ತುಂಬಾನೇ ಫೇಮಸ್ಸು, ಅದು ತುಂಬ ಜನ ಗೊತ್ತಿದೆ ಅಂತ ಅನ್ಕೋತೀನಿ. ಕೆಂಗಲ್ ಊರು ಚೆನ್ನಾಗಿದೆ. ಆಲ್ಮೋಸ್ಟ್ ಚನ್ನಪಟ್ಟಣ ಕೆಂಗಲ್ ಬಂದು ಮರ್ಜಾದಾಗೆ ಇದೆ ಅಂತ ಏನು ದೂರ ಡಿಸ್ಟೆನ್ಸು ಆ ಥರ ಏನು ಗೊತ್ತಾಗಲ್ಲ ನನಗೇನೋ. ಚನ್ನಪಟ್ಟಣನೇ ಇನ್ನೂ ಕಂಟಿನ್ಯೂ ಆಗ್ತಾ ಇದೆಯೇನೋ ಅನ್ನೋ ಫೀಲ್ ಕೊಟ್ಬಿಡ್ತು ಒಂದು ಸಲಿಗೆ. ಮುಂದೆ ಒಂದು ಹಿಮಾಲಯನ್ ಫೋರ್ ಫಿಫ್ಟಿ ಹೋಗ್ತಾ ಇದೆಯಲ್ಲ, ಅದು ಮೋಸ್ಟ್ಲಿ ಅದು ಪಾಂಡಿಚೇರಿ ರಿಜಿಸ್ಟ್ರೇಷನ್ ಇದೆ ಗಾಡಿ. ಅವ್ರು ಏನು ಮಾಡಿರ್ತಾರೆ ಅಂದರೆ, ಕೆಲವರು ಪಾಂಡಿಚ ಪಾಂಡಿಚೇರಿಲಿ ನಿಮ್ಗೆ ಯಾರು ಗೊತ್ತಿರೋರ್ದು ಯಾರ್ದಾರು ಅಡ್ರೆಸ್ ಇದ್ದರೆ ಆ ಅಡ್ರೆಸ್ಸಿಂದ ನೀವು ಪಾಂಡಿಚೇರಿಲಿ ಗಾಡಿ ತೊಗೊಂಡ್ರೆ ಆಲ್ಮೋಸ್ಟ್ ನಿಮಗೆ ಈ ಬೆಂಗಳೂರು ಇಲ್ಲೆಲ್ಲ ತಗೋತಿರಲ್ಲ, ಇಲ್ಲಿಗಿಂತ ಮೂವತ್ತು ನಲ್ವತ್ತು ಸಾವಿರ ಕಮ್ಮಿ ಆಗಿರುತ್ತೆ ಅಲ್ಲಿ. ಬಟ್ ಒಂದು ಪ್ರಾಬ್ಲಮ್ ಏನಂದರೆ, ನೀವು ಅಲ್ಲಿ ಗಾಡಿ ತೊಗೊಂಡ್ರೆ ಕೇಸ್ ಗೀಸ್ ಆಯಿತು ಅಂದಾಗ ನೀವು ಅಲ್ಲಿಗೆ ಅಲಿಬೇಕಾಗುತ್ತೆ ಕೋರ್ಟಿಗೆ. ಸಿಟಿ ಒಳಗೆ ಹೋಗ್ತಾ ಇದ್ದೀನಿ, ಇನ್ನೇನು ಕೆಂಗೇರಿ ಹತ್ರ ಬಂತು ಅನ್ಕೋತೀನಿ. ಬೇಗ ಹೋಗಲ್ಲ ಗುರು ಇವ್ರುಗಳು, ಹೋಗ್ರು ಕೂತ್ ಕೂತ್ ಸಾಕಾಗ್ಬಿಟ್ಟೈತ್ ಕಣ್ರು ಬಿಸಿಲಲ್ಲಿ. ಬೈಕರ್ಸ್ ಕಷ್ಟ ಅರ್ಥನೇ ಆಗಲ್ವಲ್ರೋ ನಿಮಗೆ, ಎಷ್ಟು ಜಾಗನಾದರೂ ಕೊಡ್ರು. ಎಲ್ಲ ಕಡೆ ನೀರು ಬತ್ತೈತೆ. ಆಹಾ, ಸದ್ಯ ತಂಪಾಯ್ತು, ಸ್ವಲ್ಪ ನೆರಳು ಸಿಕ್ಕಿದ್ದು. ಇಲ್ಲಿ ಯಾರೋ ಎರಡು ನೀರೇ ಬಿಟ್ಬಿಟ್ಟವ್ರೆ. ಯಾರೋ ನಾನು ನಾಲ್ಕು ಗಂಟೆಗೆ ಏನಾದ್ರು ಹೊರಗಿಟ್ಬಿಟ್ಟಿದ್ದಿದ್ರೆ ಮನೆಯಿಂದ, ನಾನು ಮನೆಗೆ ಹೋಗೋಷ್ಟ್ರೊಳಗೆ ಭಾರಿ ಟೈಮ್ ಆಗ್ಬಿಡೋದು. ಟ್ರಾಫಿಕ್ ತುಂಬ ಇರುತ್ತಲ್ಲ, ಆಗಲ್ಲ, ಅಷ್ಟೊತ್ತೆಲ್ಲ ಇರಿಟೇಷನ್ ಆಗಿಬಿಡುತ್ತೆ ಕೂತ್ಕೊಳ್ಳೋದು. ಓಕೆ ಸ್ನೇಹಿತರೆ, ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮೊಬ ಇದು ಗೋಪ್ರಲ್ಲೂ ಕೂಡ ಚಾರ್ಜ್ ಇಲ್ಲ, ಚಾರ್ಜ್ ಕಮ್ಮಿ ಆಗ್ಬಿಟ್ಟಿದೆ. ನಾನು ಮತ್ತೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಾನು ಮಾಡಿರೋ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಏನಕ್ಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ. ಹಾಗೆ ಇಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Take care, bye.